ನಿಮ್ಮ ಸೂಪರ್ ಟೈಮ್ಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ತು ರಾಜ್ಯ ಘಟಕ ಹುಬ್ಬಳ್ಳಿ ಇದರ ಅಡಿಯಲ್ಲಿ ಇಂದು ಹದಿಮೂರನೇ ತಾರೀಕಿಗೆ, ಇದೇ ತಿಂಗಳು ಹದಿಮೂರು ರವಿವಾರದಂದು ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾ ಘಟಕ ಉದ್ಘಾಟನೆ ಆಗ್ತಿದೆ. ಈ ಬಂಜಾರ ಸಾಹಿತ್ಯ ಪರಿಷತ್ತು ಇದರ ಉದ್ದೇಶ ಅಷ್ಟೇ, ಸನಾತನ ಕಾಲದಿಂದ ಹರಪ್ಪ ಮತ್ತು ಮೊಹೆಂಜೊದಾರ ಆಗಿನ ಕಾಲದಿಂದ ಇರುವಂತಹ ನಮ್ಮ ಬಂಜಾರ ಸಂಸ್ಕೃತಿಯು ಇಂದೂ ಸಹ ತನ್ನ ಜೀವಂತಿಕೆಯನ್ನು ಉಳಿಸಿಕೊಂಡಿದೆ. ಇಂಥ ನಗರೀಕರಣ ಮಾಧ್ಯಮದ ಭರಾಟೆಯೊಳಗೂ ಸಹ ತನ್ನದೇ ಆದಂಥ ವಿಶಿಷ್ಟ ಭಾಷೆ, ಸಂಸ್ಕೃತಿ, ವೇಷವನ್ನು ಹೊಂದಿರುವಂಥ ನಮ್ಮ ಭಾಷೆ ಇಂದು ಯಾಕೋ ಸ್ವಲ್ಪ ಅಳಿವಿನಂಚಲ್ಲಿ ಇದೆ. ನಮ್ಮ ಭಾಷೆಗೆ ಇಷ್ಟು ತಲಾಂತರ ವರ್ಷಗಳ ಒಂದು ಇತಿಹಾಸವಿದ್ದರೂ ಇದಕ್ಕೆ ಲಿಪಿ ಇಲ್ಲ. ಹಾಗಾಗಿ ಇಂದು ಕಲಿತಂತಹ ದೊಡ್ಡವರ ಒಂದು ಮಾರ್ಗದರ್ಶನದಲ್ಲಿ ಈ ನಮ್ಮ ಬಂಜಾರ ಭಾಷೆಗೆ ಒಂದು ಸಾಹಿತ್ಯ ಸ್ಥಾನಮಾನವನ್ನು ನೀಡುವ ಸಲುವಾಗಿ ಈ ಒಂದು ಬಂಜಾರ ಭಾಷಾ ಸಾಹಿತ್ಯ ಪರಿಷತ್ ಅನ್ನೋ ಉದಯವಾಗಿದೆ. ಇದರ ಮೂಲಕ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಇನ್ನಾದರೂ ನಮ್ಮ ಬಂಜಾರ ಸಮಾಜದವರು ಕೆಲವು ಮೂಢನಂಬಿಕೆಗಳಿಂದ ಹೊರಬಂದು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪರಿಷತ್ತಿನಿಂದ ಉತ್ತಮ ಕಾರ್ಯಗಳನ್ನು ಮಾಡ್ಕೊತಾ ನಾವೇನು ಮಾಡ್ಬೇಕಂತಂದ್ರೆ ಆ ನಮ್ಮ ಸಮುದಾಯದಲ್ಲಿ ಆ ಬುಡಕಟ್ಟು ಸಮಾಯ ಸಮುದಾಯಗಳಲ್ಲಿ ನಮ್ಮ ಬಂಜಾರ ಸಮಾಜದ ಒಂದು ಈ ಸಮಾಜವನ್ನು ಮುಖ್ಯವಾಹಿನಿಗೆ ತರಬೇಕು ಉದ್ದೇಶದಿಂದ ಎಲ್ಲ ಪದಾಧಿಕಾರಿಗಳು ಪ್ರತಿ ತಾಂಡಗಳಲ್ಲಿ, ನಮ್ಮ ಬಾಗಲಕೋಟೆ ಎಪ್ಪತ್ತೆರಡು ತಾಂಡಗಳಿದೆ. ಹಾಗಾಗಿ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಆರೋಗ್ಯದಿಂದ ವಂಚಿತರಾಗಿದೆ, ಹಲವು ಸಮಸ್ಯೆಗಳನ್ನು ಅವರು ಎದುರಿಸ್ತಾ ಇದ್ದಾರೆ. ಅವುಗಳ ಬಗ್ಗೆ ನಾವೆಲ್ಲರೂ ಕೂಡಿ ಅವರಿಗೆ ಮಾರ್ಗದರ್ಶನ ಮಾಡಿ ಅವರಿಗೂ ಸಹ ಜೀವನದೊಳಗೆ ತಮ್ಮ ಗುರಿ ಉದ್ದೇಶ ತಲುಪಲು ಈ ಒಂದು ಪರಿಷತ್ತಿನಿಂದ ಸಹಾಯ ಸಹಕಾರ ಮಾಡ್ತಾ ಇದ್ದೀವಿ. ಹಾಗಾಗಿ ಇದಕ್ಕೆಲ್ಲ ಸಹಾಯ ಸಹಕಾರ ನಮ್ಮ ಎಲ್ಲ ಆಡಳಿತ ಬಂಧುಗಳು ಕೊಡ್ತಾ ಇದ್ದಾರೆ. ತಮ್ಮದು ಸಹ ಎಲ್ಲ ಮಾಧ್ಯಮದವರು ಈ ಒಂದು ವಿಷಯವನ್ನು ಎಲ್ಲ ನಮ್ಮ ಬಂಧುಗಳಿಗೆ ಮುಟ್ಟಿಸಿದರೆ ಅವರು ಸಹ ಜಾಗೃತರಾಗಿ ತ ನಮ್ಮಿಂದ ಆಗುವಂಥ ಸಹಾಯಗಳನ್ನು ಸಮಾಜದ ಇತರೆ ವ್ಯಕ್ತಿಗಳಿಂದ ಪಡೆದು ಸಂಘ ಸಂಸ್ಥೆಗಳಿಂದ ಎಲ್ಲ ಉತ್ತಮ ಕಾರ್ಯಗಳನ್ನು ನಡೆಸುವ ಒಂದು ಉದ್ದೇಶದಿಂದ ಇದನ್ನು ನಡೆಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಈ ಪ್ರತಿ ಗ್ರಾಮಕ್ಕೂ ಈ ಒಂದು ವಿಷಯ ಮುಟ್ಟಲು ತಾವೆಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ವಿನಂತಿ ಸರ್.
ಇವತ್ತು ಕರ್ನಾಟಕ ಬಂಜಾರ ಸಂಸ್ಕೃತಿ ಭಾಷಾ ಉಳಿವಿಗಾಗಿ ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ತು ಉದಯೋನ್ಮುಖವಾಗಿದ್ದು, ಇದರ ಮಾರ್ಗದರ್ಶನದಲ್ಲಿ ಇದೇ ತಿಂಗಳು ಹದಿಮೂರು ರವಿವಾರ ದಿವಸ ಜಿಲ್ಲಾ ಘಟಕದ ಪದಾಧಿ ಪದಾಧಿಕಾರಿಗಳ ಪದಗ್ರಹಣ ಮತ್ತು ಉದ್ಘಾಟನೆ ಕಾರ್ಯಕ್ರಮ ಜೊತೆಗೆ ಜ್ಯೋತಿಬಾಯಿಯವರು ಬರೆದಿರುವ ಕವಿತೆಯ ಲೋಕಾರ್ಪಣೆ ನಡೆಯಲಿದ್ದು.
ಲಂಬಾಣಿಗರೆಂದರೆ ಹುಟ್ಟು ಕಲಾವಿದರು, ಅಂದರೆ ಇವರ ರಕ್ತದಲ್ಲೇ ಕಲೆ ಅಡಗಿರುವಂತಹದ್ದು. ಇವತ್ತು ನಮ್ಮ ತಾಂಡ ತಾಂಡಗಳಲ್ಲಿ ನೋಡಿ ಎಂತಹ ವಿಶಿಷ್ಟ ಆಚರಣೆಗಳು ಮತ್ತು ಉಡುಗೆ ತೊಡುಗೆ ಒಂದು ಒಂದೇ ಒಂದು ಪದದಲ್ಲಿ ಮಾತನಾಡುವಂತಹ ಶೈಲಿಯನ್ನು ನೋಡಿದರೆ ಇವತ್ತು ಒಂದು ಲಿಖಿತ ರೂಪದಲ್ಲಿ ಈ ಒಂದು ಎಲ್ಲ ಸಾಹಿತ್ಯ ಉಳಿಯಬೇಕಾಗಿದೆ. ಹಾಗಾಗಿ ಈ ಒಂದು ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ತಿನ ನೇತೃತ್ವದಲ್ಲಿ ಈ ನೂತನ ಜಿಲ್ಲಾ ಘಟಕದ ಒಂದು ಉದ್ಘಾಟನೆ ಮತ್ತು ಪದಗ್ರಹಣ ಸಮಾರಂಭ ನಡೆಯುತ್ತಿರುವಂಥದ್ದು ಬಹಳಷ್ಟು ಸಂತೋಷದ ಸಂಗತಿಯಾಗಿದೆ. ಧನ್ಯವಾದ.
ಸಂಸ್ಕೃತಿ ನಮ್ಮ ಅಳಿವು ಹೋಗಬಾರ್ದು, ನಮ್ಮ ಬ ಬಂಜಾರ ಸಂಸ್ಕೃತಿ ಮತ್ತಷ್ಟು ಎತ್ತರಕ್ಕೆ ನಾವು ತೊಗೊಂಡು ಹೋಗ್ಬೇಕಂತೇಳಿ ನಮ್ಮ ಏನು ಬಾಗಲಕೋ ಬಾಗಲಕೋಟೆಯಲ್ಲಿ ಏನು ಪದಗ್ರಹಣ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಅದಕ್ಕೆ ನಾ ಎಲ್ಲ ತಾಂಡಗಳಲ್ಲಿ ಹೇಳೋದು ಒಂದೇ, ಯಾಕಂತಂದ್ರೆ ನಾವೆಲ್ಲರೂ ಕೂಡ ಈಗಿನ ಯುಗದಲ್ಲಿ ರೀಲ್ಸು ಮತ್ತೊಂದು ಮತ್ತೊಂದರಲ್ಲಿ ತೊಡ್ಕೊಂಡಿದ್ದೀವಿ. ಆದ್ದರಿಂದ ನಮ್ಮ ಭಾಷೆ ಏನಾಗ್ತಿದೆ, ನಮ್ಮ ಸಂಸ್ಕೃತಿ ಏನಾಗ್ತಿದೆ, ಅಳಿಸಿ ಹೋಗ್ತಿದೆ. ಅದಕ್ಕೋಸ್ಕರ ನಾ ಎಲ್ಲ ನನ್ನ ಬಂಜಾರ ಮಿತ್ರರಲ್ಲಿ ಹೇಳೋದೇನೆಂದರೆ, ಎಲ್ಲ ತಾಂಡಗಳಲ್ಲಿ ತಾವೆಲ್ಲರೂ ಕೂಡ ಸಾಥನನ್ನು ಕೊಟ್ರೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು. ಯಾಕಂತ ಬರ್ಬೇಕಂತಂದರೆ, ನಮ್ಮ ಸಂಸ್ಕೃತಿಯಲ್ಲಿ ನಾವು ಹೋಳಿಯ ಹೋಳಿ ಹಬ್ಬವನ್ನು ವಿಶಿಷ್ಟವಾಗಿ ಆಚರಣೆ ಮಾಡ್ತೀವಿ. ಎಲ್ಲ ಧರ್ಮದಿಂದ ನೋಡಿದಾಗ ನಮ್ಮ ಒಂದು ಜನಾಂಗದಲ್ಲಿ ಹೋಳಿ ಹಬ್ಬವನ್ನು ವಿಶಿಷ್ಟವಾಗಿ ಆಚರಣೆ ಮಾಡ್ತೀವಿ, ಶೀತಲ ಹಬ್ಬವನ್ನು ವಿಶಿಷ್ಟವಾಗಿ ಆಚರಣೆ ಮಾಡ್ತೀವಿ. ಆನಂತರ ಒಬ್ಬ ಒಂದು ಮಗು ಹುಟ್ತಂದ್ರೆ ಆ ಮಗುವಿಗೆ ಧೂಂಡ್ ಅಂತೇಳಿ ಕಾರ್ಯಕ್ರಮವನ್ನು ಮಾಡ್ತೀವಿ. ಅಂದರೆ ವಿಶಿಷ್ಟ ವಿಶಿಷ್ಟವಾದಂಥ ವಿಭಿನ್ನವಾದಂಥ ಒಂದು ಸಂಸ್ಕೃತಿ ನಮ್ದದ. ಈಗ ನಮ್ಮಂಥ ಯಂಗ್ ಜನ್ರೇಷನಿಗೆ ಏನಾಗ್ತಿದೆ ಅಂದ್ರೆ ಆ ಸಂಸ್ಕೃತಿ ಅದೆಲ್ಲೋ ಅಳಿವು ಹೋಗ್ತಿದೆ. ಅಂದ್ರೆ ಅದನ್ನು ಬಿಟ್ಟು ಬೇರೆ ಬೇರೆ ರೀಲ್ಸ್ಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾನು ಸಂಸ್ಕೃತಿಯ ಸಹ ಕಾರ್ಯದರ್ಶಿಯಾಗಿ ಹೇಳುವುದೇನಂತಂದ್ರೆ, ಎಲ್ಲ ನನ್ನ ತಾಂಡಗಳ ಬಂಧುಗಳಲ್ಲಿ ತಾವೆಲ್ಲರೂ ಕೂಡ ಹದಿಮೂರನೇ ತಾರೀಕಿಗೆ ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ನಾನು ಕೇಳ್ಕೊತೀನಿ.